ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳು ತುಂಬ ಇಷ್ಟಪಟ್ಟು ತಿನ್ನುವಂತಹ ಒಂದು ಇದು ಪರೋಟ ಅಂತಲೇ ಹೇಳ್ಬೋದು. ಹಾಗಾಗಿ ಪ್ರತಿಯೊಬ್ಬರು ಮನೇಲೂ ನಾವು ಒಂದು ಸತಿ ಇದನ್ನು ಮಾಡಿಕೊಂಡು ಟ್ರೈ ಮಾಡಬೇಕು. ಇದು ನಾನು ಒಂದು ಎರಡು ಸತಿ ಟ್ರೈ ಮಾಡಿದೆ, ತುಂಬ ಚೆನ್ನಾಗಿ ಬಂತು. ಹಾಗಾಗಿ ಅವರು ಒಂದು ಸಂದರ್ಶನದಲ್ಲಿ ಹೇಳಿರೋ ಪ್ರಕಾರ ತುಂಬ ಇಷ್ಟಪಟ್ಟು ತಿಂತಾ ಇರೋ ಒಂದು ಪರೋಟ ಅಂತಲೇ ಹೇಳ್ಬೋದು ನುಗ್ಗೆಕಾಯಿ ಪರೋಟ. ಮತ್ತು ತುಂಬ ಕಡೆ ವೈರಲ್ ಆಗಿದೆ ಇದು, ತುಂಬ ಜನಕ್ಕೆ ಗೊತ್ತಿಲ್ಲ. ಹಾಗಾಗಿ ಗೊತ್ತಿಲ್ಲದೆ ಇರೋರಿಗೆ ಇದು ತುಂಬ ಹೆಲ್ಪ್ ಆಗುತ್ತಲ್ವ. ಒಂದು ಸತಿ ನಾವು ನೋಡಿಕೊಂಡ್ರೆ ಅಟ್ಲೀಸ್ಟು ನಾವು ಪ್ರತಿಯೊಬ್ಬರ ಮನೆಯಲ್ಲೂ ಒಂದ್ಸರಿ ಇದನ್ನು ಮಾಡಿ ತಿನ್ಬೋದು. ನೋಡಿ, ಇವಾಗ ನಾನು ಒಂದು ನಾಲ್ಕು ನುಗ್ಗೆಕಾಯಿನ ತೊಗೊಂಡಿದ್ದೀನಿ. ಸ್ವಲ್ಪ ಫ್ರೆಶ್ ಆಗಿರಬೇಕು ಇದು ಪರೋಟ ಮಾಡಬೇಕಂದ್ರೆ. ಇದನ್ನು ಚೆನ್ನಾಗಿ ತೊಳೆದು ಸ್ವಲ್ಪ ನೋಡಿ ಉದ್ದ ಉದ್ದ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾಲ್ಕು ಬ ತೊಗೊಂಡಿರೋದು ಇವಾಗ ನಾನು. ಇದನ್ನು ಒಂದು ಲೋಟದಷ್ಟು ನೀರು ಹಾಕಿ ಕುಕ್ಕರಲ್ಲಿ ಬೇಯಿಸ್ಕೊಳ್ಳೋಣ. ಈಗ ಈಚೆ ಕಡೆ ಬೇಯಿಸಿದ್ರೆ ಲೇಟ್ ಆಗುತ್ತೆ, ಒಂದು ಚೆನ್ನಾಗಿ ಬೇಯಲ್ಲ, ಅದು ನಮಗೆ ಆ ಪಲ್ಪೆಲ್ಲ ತೊಗೋಬೇಕಲ್ವ. ಹಾಗಾಗಿ ಕುಕ್ಕರಲ್ಲಿ ಬೇಯಿಸಿದ್ರೆ ಏನಾಗುತ್ತೆ, ತುಂಬ ಚೆನ್ನಾಗಿ ಒಂದು ಎರಡು ಸತಿ ಸಾಕಾಗುತ್ತೆ. ಎರಡು ವಿಷಲ್ ಹಾಕಿಸ್ಕೊಂಡ್ರೆ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂದರೆ ಬೇಗ ಆಗುತ್ತೆ. ಈಗ ನಾವು ಕುಕ್ಕರಲ್ಲಿ ಬೇ ಮಾಡ್ಕೊಳ್ಳೋದ್ರಿಂದ ತುಂಬಾ ಬೇಗ ನಮಗೆ ಕೆಲಸ ಆಗುತ್ತೆ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಬೆಂದಿದೆ ಅಂದರೆ ನಾನು ಬೇಕಾದರೆ ತೋರಿಸ್ತೀನಿ, ಒಂದು ತೆಗೆದು ತೋರಿಸ್ತೀನಿ. ಮತ್ತು ಇದು ನಮಗೆ ಸ್ಮ್ಯಾಶ್ ಮಾಡ್ಕೊಳ್ಳಿಕ್ಕೆ ತುಂಬಾ ಈಸಿ ಆಗುತ್ತೆ. ಹಾಗಾಗಿ ಈ ಥರ ಬೇಯಿಸ್ಕೊಂಡ್ರೆ ನಮಗೆ ನೋಡಿ ಚ ಕಾಣಿಸ್ತಾ ಇದೆಯಲ್ವ ಎಷ್ಟು ಚೆನ್ನಾಗಿ ಈ ಥರ ಬೇಯಬೇಕು. ಈ ಥರ ಹದದಲ್ಲಿ ಬೆಂದ್ರೇ ನಮಗೆ ಪರೋಟ ಮಾಡ್ಕೊಳ್ಳಿಕ್ಕೆ ಚೆನ್ನಾಗಿರುತ್ತೆ. ನೋಡಿ ಇವಾಗ ಈ ಥರ ಎಲ್ಲ ಸ್ಮ್ಯಾಶ್ ಮಾಡ್ಕೊಂಡು ತೆಗೆದಿಟ್ಕೋಬೇಕು. ಕ್ಲೀನಾಗಿ ಬರುತ್ತೆ, ಅದು ಚೆನ್ನಾಗಿ ಬೆಂದಿರುತ್ತಲ್ವ, ಹಾಗಾಗಿ ನಮಗೇನು ಕಷ್ಟ ಅನಿಸಲ್ಲ. ಇವಾಗ ಒಂದು ಲೋಟದಲ್ಲಾದರೂ ಪರವಾಗಿಲ್ಲ, ಯಾವುದ್ರಲ್ಲಾದರೂ ತೆಕ್ಕೊಂಡು ಈಗ ಎಲ್ಲ ಕ್ಲೀನಾಗಿ ಆ ರಸ ಎಲ್ಲ ಬಿಡಬೇಕು, ಅದು ನಮಗೆ ಆ ಸಿಪ್ಪೆ ಸಪ್ರೇಟ್ ಆಗಬೇಕು. ಆ ಥರ ಎಲ್ಲ ಕ್ಲೀನಾಗಿ ತೆಗೆದು ಒಂದು ಎರಡು ನಿಮಿಷ ಹಿಂಗೆ ಮಾಡಿದ ತಕ್ಷಣ ಎಲ್ಲ ಬಿಟ್ಟೋಗುತ್ತೆ. ಆವಾಗ ಅದನ್ನು ಸೋಸ್ಕೊಂಡ್ರೆ ಆಯಿತು. ಒಂದು ಜರಡಿ, ಇವಾಗ ಒಂದು ಹೋಲಿರುತ್ತಲ್ವ, ಯಾವುದಾದ್ರೂ ನಾವು ಸ್ಟೀಮಲ್ಲಿ ಇದು ಮಾಡ್ತೀವಲ್ವ ಆ ಥರ, ಅದರಲ್ಲಾದ್ರೂ ನಾವು ಇದನ್ನೆಲ್ಲ ಕ್ಲೀನಾಗಿ ಆ ರಸ ಎಲ್ಲ ತೆಕ್ಕೋಬೇಕು. ಇವಾಗ ನೋಡಿ ಒಂದು ಜಾಲರಿ ಇರುತ್ತಲ್ವ, ಇದರಲ್ಲಿ ಎಲ್ಲ ಸೋದಿಸ್ಕೊಂಡ್ರೆ ಆ ಮೇಲ್ಗಡೆ ಸಿಪ್ಪೆ ಎಲ್ಲ ಕ್ಲೀನಾಗಿ ಬರುತ್ತೆ. ನೀವು ಬೇಕಾದರೆ ಒಂದು ಈಗ ಹೋಲಿರುತ್ತಲ್ವ, ಒಂದು ಈಗ ಸ್ಟೀಮೆಲ್ಲ ಮಾಡ್ತೀವಲ್ವ, ಜ ಜಾಲರಿ ಥರ ಬರುತ್ತೆ, ಅದರಲ್ಲಿ ಮಾಡಿಕೊಂಡ್ರೆ ಈಸಿ ಆಗುತ್ತೆ. ನನಗೆ ಸಡನ್ನಾಗಿ ನಾನು ಇದನ್ನಿಟ್ಟೆ, ಸ್ವಲ್ಪ ಅಂದರೆ ಏನಿಲ್ಲ, ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಷ್ಟೇ, ಕ್ಲೀನಾಗಿ ಎಲ್ಲ ತೆಕ್ಕೋಬೇಕು. ಹಾಗಾಗಿ ಒಂಚೂರು ಮೇಲೆ ನೀರು ಹಾಕ್ಕೊಂಡು ಹಾಕ್ಕೊಂಡು ಕ್ಲೀನಾಗಿ ಆ ರಸ ಎಲ್ಲ ತೆಕ್ಕೊಂಡು ಲಾಸ್ಟಲ್ಲಿ ಬೇಕಾದರೆ ಕೈಯಲ್ಲಿ ಒಂದು ಸತಿ ಚೆನ್ನಾಗಿ ಹಿಂಡ್ಕೊಂಬಿಡಿ. ಆವಾಗ ಒಂದು ಚೂರು ಉಳ್ಕೊಳ್ಳಲ್ಲ, ಆ ಪಲ್ಪ್ ಎಲ್ಲ ರಸ ಎಲ್ಲ ಕ್ಲೀನಾಗಿ ಬರುತ್ತೆ. ಸ್ವಲ್ಪನೇ ನೀರು ಸೇರಿಸ್ಕೊಂಡು ಇನ್ನು ಉಳ್ದಿರುತ್ತಲ್ವ, ಉಳ್ದಿರೋ ಇದೆಲ್ಲ ಮೇಲೆ ಬರೀ ಸಿಪ್ಪೆ ಮಾತ್ರ ಉಳ್ಕೋಬೇಕು, ಆ ನೀರೆಲ್ಲ ಕೆಳಗಡೆ ಬರಬೇಕು. ಹಾಗಾಗಿ ಒಂದು ಸತಿ ಕೈಯಲ್ಲೆಲ್ಲ ಚೆನ್ನಾಗಿ ಹಿಂಡ್ಕೊಂಡು ತೆಕ್ಕೊಂಡ್ರೆ ಇನ್ನು ಉಳ್ದೋದು ಏನಿರುತ್ತೆ ಎಲ್ಲ ಕೆಳಗಡೆ ಕ್ಲೀನಾಗಿ ಬರುತ್ತೆ. ನಾನು ನಾಲ್ಕು ನುಗ್ಗೆಕಾಯಿ ಹಾಕಿರೋದ್ರಿಂದ ಸ್ವಲ್ಪ ಜಾಸ್ತಿ ಬಂದಿದೆ ನೀರು ನನಗೆ. ನೀವು ಎಷ್ಟು ಜನ ಇದ್ದೀರಾ ನೋಡ್ಕೊಂಡು ಸೇರಿಸ್ಕೊಳ್ಳಿ. ನೋಡಿ ಅರ್ಧ ಚಮಚದಷ್ಟು ನಾನು ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಆಮ್ಚೂರು ಪೌಡರು, ಒಂದು ಅರ್ಧ ಚಮಚ ಜೀರಿಗೆ ಪುಡಿ ಸೇರಿಸ್ಕೊಂಡಿದ್ದೀನಿ. ಮತ್ತು ಜೀರಿಗೆ ಪುಡಿ ಸ್ವಲ್ಪ ಜಾಸ್ತಿನೇ ಸೇರಿಸ್ಕೋಬೋದು. ಮತ್ತು ಕಾಳು ಮೆಣಸಿನ ಪುಡಿ, ಮೆಣಸಿನ ಪುಡಿ ಒಂದು ಅರ್ಧ ಚಮಚ. ಮತ್ತು ಹಸಿಮೆಣ್ಸಿನ್ಕಾಯಿ ನಾನು ಸೇರಿಸಿಲ್ಲ, ಇದು ಶುಂಠಿ ಪುಡಿ ಇತ್ತು, ಶುಂಠಿ ಪುಡಿ ಮತ್ತು ಗರಂ ಮಸಾಲ, ಚಾಟ್ ಮಸಾಲ ಅದನ್ನು ಸ್ವಲ್ಪ ಸೇರಿಸ್ಕೊಳ್ಳಿ.
ಕಪ್ಪೆಳ್ಳು, ಇದು ಕಪ್ಪೆಳ್ಳು ಅಥವಾ ಬಿಳಿ ಎಳ್ಳು. ಪರೋಟಾಗೆಲ್ಲ ಸ್ವಲ್ಪ ಕಪ್ಪೆಳ್ಳು ಸೇರಿಸಿದ್ರೇ ಚೆನ್ನಾಗಿರುತ್ತೆ. ಮತ್ತು ಮೆಂತ್ಯ ಸೊಪ್ಪು ತುಂಬ ಚ ಈಗ ಸ್ವಲ್ಪ ಹೀಟ್ ಅಂತ ಅನ್ಸೋರೀಗ ಯಾವಾಗ ನುಗ್ಗೆಕಾಯಿ ಸ್ವಲ್ಪ ಹೀಟ್ ಇರುತ್ತಲ್ವ, ಹಾಗಾಗಿ ಇದು ಬ್ಯಾಲೆನ್ಸ್ ಆಗುತ್ತೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಮೆಂತ್ಯ ಸೊಪ್ಪಿತ್ತು ಚೆನ್ನಾಗಿ ಫ್ರೆಶ್ ಆಗಿರೋದು. ಇದನ್ನೇನು ಗೊತ್ತಾ, ಕಡ್ಡಿಗಳಿರಬಾರ್ದು, ಒಂದು ಚೂರು ಕಡ್ಡಿ ನಮಗೆ ಸಿಗಬಾರ್ದು. ಯಾಕಂದರೆ ಹಸಿದನ್ನೇ ಹಾಕೋದ್ರಿಂದ ಕಡ್ಡಿ ಎಲ್ಲ ಕ್ಲೀನಾಗಿ ತೆಗೆದು ಬರೀ ಎಲೆಗಳು ಮಾತ್ರ ಬಿಡಿಸ್ಕೊಂಡು, ಇವನ್ ಪಾಲಕ್ ಸೊಪ್ಪಿದ್ರೆ ನೀವು ಅದನ್ನು ಸೇರಿಸ್ಕೋಬೋದು. ಮೆಂತ್ಯ ಸೊಪ್ಪು, ನಾನು ಮೆಂತ್ಯ ಸೊಪ್ಪಿತ್ತು, ಹಾಗಾಗಿ ಅದನ್ನು ಸೇರಿಸ್ಕೊಂಡು ರುಚಿಗೆ ಎಷ್ಟು ಬೇಕೋ ನೋಡಿಕೊಂಡು ನೀವು ಮತ್ತೆ ಖಾರಕ್ಕೆ ಇನ್ನೂ ಹಸಿಮೆಣ್ಸಿನ್ಕಾಯಿ ಬೇಕಾದರೆ ಸೇರಿಸ್ಕೋಬೋದು. ನಾನು ಸೇರಿಸ್ಕೊಂಡಿಲ್ಲ, ಯಾಕಂದರೆ ಮಾವು ನನ್ನ ಮಗ ತಿನ್ನಲ್ಲ, ಹಾಗಾಗಿ ನಾನು ಸ್ವಲ್ಪ ಲೈಟಾಗಿ ಖಾರ ಕಡಿಮೆನೇ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಒಂದು ಸತಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಗೋಧಿ ಹಿಟ್ಟು ನೋಡ್ಕೊಂಡು ನಾನು ಒಂದು ಬೌಲಷ್ಟು ಇಟ್ಕೊಂಡಿದ್ದೀನಿ. ಇದಕ್ಕೆ ಎಷ್ಟು ಹಿಡಿಸುತ್ತೆ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೋಡ್ಕೊಂಡು ಕಲಿಸ್ಕೊಂಡ್ರೆ, ಇವಾಗ ನಾವು ಏನು ಚಪಾತಿ ಹಿಟ್ಟು ಹೇಗೆ ಕಲಿಸ್ತೀವಿ ಅದೇ ಥರ ಸ್ವಲ್ಪ ನೋಡ್ಕೊಂಡು ಕಲಿಸ್ಕೋಬೇಕಷ್ಟೆ. ನಾವು ಏನು ಚಪಾತಿ ಮಾಡ್ತೀವಲ್ವ ಅದೇ ಹದದಲ್ಲಿ ಕಲಿಸ್ಕೋಬೇಕು. ನೋಡಿ ಕಾಣಿಸ್ತಾ ಇದೆಯಲ್ಲ, ಸ್ವಲ್ಪ ಗಟ್ಟಿಗೆ, ತುಂಬ ತೆಳ್ಳಗೂ ಬೇಡ, ತುಂಬ ಗಟ್ಟಿಗೂ ಬೇಡ. ಇವಾಗ ಪರೋಟ ಮಾಡೋ ಅದಕ್ಕೆ ನಾವು ಕಲಿಸ್ಕೊಂಡ್ರೆ ಸಾಕು. ನಾನು ಮತ್ತೆ ಇದಕ್ಕೆ ಎಣ್ಣೆ ಹಾಕಲಿಲ್ಲ, ಕಲಿಸ್ಬೇಕಾದ್ರೆ ನಾನು ಎಣ್ಣೆ ಹಾಕಿಲ್ಲ. ಹಾಗಾಗಿ ಇದಕ್ಕೆ ಮೇಲೆ ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ಕೊಬ್ಬರಿ ಎಣ್ಣೆ ಸೇರಿಸ್ಕೊಂಡು ಒಂದು ಹತ್ತು ನಿಮಿಷ ಮುಚ್ಚಿಟ್ಟರೆ ಸಾಕು. ತುಂಬ ಹೊತ್ತೇನು ನೆನೆಸೋದು ಬೇಡ, ಒಂದು ಹತ್ತು ನಿಮಿಷ ಹತ್ತು ನಿಮಿಷ ಅಂದರೆ ಇವನ್ ಟೈಮ್ ಇಲ್ಲ ಅಂದರೆ ತಕ್ಷಣವೂ ಮಾಡ್ಕೋಬೋದು. ನಾನು ಒಂದು ಹತ್ತು ನಿಮಿಷ ನೆನೆಯೋಕ್ಕೆ ಬಿಡ್ತೀನಿ, ಸ್ವಲ್ಪ ಸ್ಮೂತ್ ಆಗುತ್ತೆ ನಮಗೆ ಪರೋಟ ಮಾಡಿದ್ರೆ ಸ್ಮೂತಾಗಿ ಬರುತ್ತೆ. ನೋಡಿ ಇವಾಗ ಒಂದು ಹತ್ತು ನಿಮಿಷ ಆದಮೇಲೆ ಸ್ವಲ್ಪ ಸಾಫ್ಟಾಗಿದೆ. ಇದನ್ನು ಇವಾಗ ಉಂಡೆಗಳನ್ನ ನಮಗೆ ಎಷ್ಟು ಅದಕ್ಕೆ ಬೇಕು ನೋಡಿಕೊಂಡು ಪರೋಟ ಮಾಡಲಿಕ್ಕಲ್ವ, ಸ್ವಲ್ಪ ಮೀಡಿಯಮಾಗಿ ಒಂದು ಹದ ಇದ್ದರೆ ಸಾಕು. ಈ ಹದದಲ್ಲಿ ನಾನು ಎಲ್ಲ ಉಂಡೆಗಳನ್ನು ಮಾಡಿಟ್ಕೊತಾ ಇದ್ದೀನಿ. ಉಂಡೆಗಳೆಲ್ಲ ಮಾಡಿಟ್ಕೊಂಡ್ಮೇಲೆ ಮುಚ್ಚಿಟ್ಕೊಂಡು ಇದಕ್ಕೆ ನಾವು ಸ್ವಲ್ಪ ಹಿಟ್ಟು ಹಾಕೊಂಡೇ ಕಲ್ಸ ಲಟ್ಟಿಸ್ಕೋಬೇಕು ಎಲ್ಲ. ಈಗ ನಾವು ಚಪಾತಿ ಹೇಗೆ ಲಟ್ಟಿಸ್ತೀವಲ್ವ ಅದೇ ಥರ ನಿಧಾನಕ್ಕೆ ಲಟ್ಟಿಸ್ಕೋಬೇಕು. ಫ್ರೆಂಡ್ಸ್, ಯಾರಾದರೂ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ನೀವೇನಾದರೂ ತುಂಬ ಶೇರ್ ಮಾಡಿದ್ರೆ ಅಟ್ಲೀಸ್ಟ್ ನನಗೂ ತುಂಬಾ ಹೆಲ್ಪ್ ಆಗುತ್ತೆ, ವ್ಯೂಸು ಜಾಸ್ತಿ ಆಗುತ್ತೆ. ನೋಡಿ ಇವಾಗ ಸ್ವಲ್ಪ ನಾನು ಒಂದು ಮೀಡಿಯಮ್ ಆಗಿ ಲಟ್ಟಿಸ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ, ಬೆಣ್ಣೆ ಯಾವುದಿರುತ್ತೆ ಅದನ್ನು ನೀವು ಹಾಕ್ಕೊಂಡು ಮಧ್ಯದಲ್ಲಿ ಮೇಲೆ ಸ್ವಲ್ಪ ಹಿಟ್ಟು ಡ್ರೈ ಇರುತ್ತಲ್ವ, ಹಿಟ್ಟು ಪೌಡರ್ ಥರ ಅದನ್ನು ಒಂಚೂರು ಉದುರಿಸ್ಕೊಂಡು ಫೋಲ್ಡ್ ಮಾಡ್ಕೋಬೇಕು. ಇವಾಗ ಕೋನ್ ಶೇಪ್ ಬರುತ್ತಲ್ವ ನಮಗೆ, ಆ ಥರನಾದರೂ ನೀವು ಲಟ್ಟಿಸ್ಕೋಬೋದು ಪರೋಟ. ಇಲ್ಲ ನಿಮಗೆ ಸರ್ಕಲ್ ಥರ ರೌಂಡ್ ಶೇಪ್ ಬೇಕು, ನಿಮ್ಗೆ ಯಾವ ಶೇಪಲ್ಲಿ ಏನು ಬೇಕೋ ಆ ಥರ ನಿಮ್ಮ ರುಚಿಗೆ ನೋಡಿಕೊಂಡು ನೀವು ಅದನ್ನು ಮಾಡ್ಕೊಳ್ಳಿ. ನೋಡಿ ನಾನು ಸ್ವಲ್ಪ ಕೋನ್ ಶೇಪ್ ಥರ ಮಾಡ್ಕೊಂಡಿದ್ದೀನಿ, ಒಂದು ಒಂದು ರೌಂಡ್ ಶೇಪ್ ಮಾಡ್ಕೊಂಡಿದ್ದೀನಿ. ಇದನ್ನು ನಾನು ಮಧ್ಯದಲ್ಲಿ ಫೋಲ್ಡ್ ಮಾಡಿ ಮಾಡಿಲ್ಲ, ಆ ಮೆಥಡಲ್ಲೂ ಇರಲಿ ಅಂತ ಹೇಳಿ ಡೈರೆಕ್ಟ್ ಹಾಗೆ ಲಟ್ಟಿಸ್ಕೊಂಡಿದ್ದೀನಿ. ಆ ಥರನಾದರೂ ಮಾಡ್ಕೋಬೋದು. ತವ ಕಾದಿದೆ, ಇವಾಗ ಕಬ್ಬಿಣದ ತವ ಇಟ್ಟಿದೆ, ಸ್ವಲ್ಪ ಎಣ್ಣೆ ಹಾಕಿದ್ದೀನಿ ಅದಕ್ಕೆ. ಕಾದಿರೋ ತವದಲ್ಲಿ ಇವಾಗ ನೋಡಿ ಚೆನ್ನಾಗಿ ಇದನ್ನು ನಾನು ಕಡಿಮೆ ಉರಿಯಲ್ಲಿ ಇಟ್ಕೊಂಡು ಬೇಯಿಸ್ಕೊಂಡು ಮೇಲೆ ಸ್ವಲ್ಪ ತುಪ್ಪ ಎಣ್ಣೆ ನಿಮ್ಗೆ ಯಾವ್ದು ಬೇಕೋ ಅದನ್ನು ಹಾಕ್ಕೊಂಡ್ರೆ ಪರೋಟ ರೆಡಿಯಾಗುತ್ತೆ. ಮತ್ತು ಇನ್ನೊಂದೇನೆಂದರೆ ಟೇಸ್ಟೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ತೋರಿಸಿದ್ದೀನಲ್ವ, ಇದಕ್ಕೆ ನೀವು ಸ್ವಲ್ಪ ಖಾರ ಉಪ್ಪು ಇದನ್ನೆಲ್ಲ ಸೇರಿಸ್ಕೋಬೋದು. ರುಚಿಯಲ್ಲಂತೂ ತುಂಬಾ ಅದ್ಭುತವಾಗಿರುತ್ತೆ. ಈಗ ನಮ್ಮ ಪ್ರೈ ನಮ್ಮ ಪ್ರಧಾನಮಂತ್ರಿಗಳೇ ಇಷ್ಟಪಟ್ಟು ತಿಂದಿದ್ದಾರೆ ಅಂತ ಅಂದರೆ ನಾವು ಒಂದು ಸತಿ ಮನೆಯಲ್ಲಿ ಖಂಡಿತವಾಗ್ಲೂ ಟ್ರೈ ಮಾಡೋಣ. ಎಲ್ಲರೂ ಒಂದು ಸರಿ ಟ್ರೈ ಮಾಡಿ ಮಾಡ್ಕೊಂಡು ತಿನ್ನಿ. ಅದೇ ಥರ ನಾನು ಒಂದು ಮೂರು ಲಟ್ಟಿಸ್ಕೊಂಡಿದ್ದೆ ಇವಾಗ ನೋಡಿ. ಇದು ನಾನು ಏನು ಸೆಂಟ್ರಲ್ಲಿ ಏನು ಹಾಕಲಿಲ್ಲ, ಮಧ್ಯದಲ್ಲಿ ಹಾಗೆ ಲಟ್ಟಿಸ್ಕೊಂಡಿದ್ದೀನಿ. ಇದಕ್ಕೆ ರುಚಿ ಅದೇ ಚೆನ್ನಾಗಿರುತ್ತಲ್ವ. ಬೇರೆ ನಮಗೆ ಪಲ್ಯ ಮತ್ತು ಸಾಂಬಾರು ಏನು ಬೇಡ, ಜ ಸ್ವಲ್ಪ ಮೊಸರು, ಪಕ್ಕದಲ್ಲಿ ಒಂಚೂರು ಚಟ್ನಿ ಪುಡಿ, ಉಪ್ಪಿನಕಾಯಿ ಇದ್ದರೆ ಸಾಕಾಗುತ್ತೆ. ನಾನು ಸ್ವಲ್ಪ ಮೊಸರು ಇಟ್ಕೊಂಡು ತಿಂತಾಯಿದ್ದೀನಿ. ರುಚಿಯಲ್ಲಂತೂ ತುಂಬಾ ಅದ್ಭುತವಾಗಿರುತ್ತೆ, ತುಂಬಾ ಸಾಫ್ಟಾಗಿರುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ. ಎಲ್ಲರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು. Thank you so much.